ಮೊದಲಿನ ಭಾಗದಾಗ ನಾನು ನಿಮಗೆ ವಿಷ್ಣುವಿನ ರೂಪದ ವರ್ಣನೆ ಮತ್ತು ಅವನ ಅಗಾಧವಾದ ಆಯುಧಗಳ ವರ್ಣನೆ ಮತ್ತು ವಿಷ್ಣುವಿನ ಮಹತ್ವ, ಹೆಂಗ ವಿಷ್ಣುವಿನ ಮಹತ್ವ ಹೆಚ್ಚಾತು ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ಹೇಳಿದ್ದೆ. ಅಲ್ದನ ವಿಷ್ಣುಗ ಕೊಟ್ಟಂತ ಅಂದ್ರೆ ವಿಷ್ಣುಗೇನು ಶಾಪ ಬಂತು, ಅದರಿಂದ ಮುಂದವ ಅನೇಕ ಅವತಾರಗಳನ್ನ ತಗೊಂಡ ಅನ್ನೋದ್ರ ಬಗ್ಗೆನೂ ಹೇಳಿದ್ದೆ. ಆ ಕಥೆನೂ ಹೇಳಿದ್ದೆ ನಿಮಗೆ. ಇವತ್ತು ನಾನು ನಿಮಗೆ ಆ ವಿಷ್ಣು ಏನು ಮುಂದೆ ಅವತಾರಗಳ ತಗೊಂಡ ಅದರೊಳಗ ವಿಶೇಷವಾಗಿ ದಶಾವತಾರಗಳು ಬಹಳ ಮುಖ್ಯವಾದದ್ದವ. ಅಂದ್ರೆ ಬಹಳ ಜನರಿಗೆ ಸಾಮಾನ್ಯವಾಗಿ ಗೊತ್ತಿರೋ ಒಂದು 10 ಅವತಾರಗಳು ದಶಾವತಾರಗಳು ಅಂತ. ಈ 10 ಅವತಾರಗಳಲ್ಲಿ ಶ್ರೀ ವಿಷ್ಣು ಇದ್ದಾವ ಏನ್ ಮಾಡ್ದ ಅಂದ್ರ ಅವತಾರಗಳನ್ನ ತಗೊಂಡು ಈ ಜಗತ್ತಿನೊಳಗ ಅಂದ್ರೆ ಈ ಭೂಮಿ ಒಳಗ ಬಂದ ಅನೇಕ ಒಳ್ಳೆಯ ಕಾರ್ಯಗಳನ್ನು ಮಾಡ್ದ ಅನ್ನುವಂಥ ವರ್ಣನೆ ಅದ. ಈ 10 ಅವತಾರಗಳ ಬಗ್ಗೆ ನಾವು ಏನಂತಂದ್ರ ಅನೇಕ ಪುರಾಣಗಳಲ್ಲಿ ಕೇಳ್ತೀವಿ. ಅಂದ್ರ ಭಾಗವತ ಪುರಾಣದಾಗ ಕೇಳ್ತೀವಿ, ಮಾರ್ಕಾಂಡೇಯ ಪುರಾಣದಾಗ ಕೇಳ್ತೀವಿ, ವಿಷ್ಣು ಪುರಾಣದಾಗ ಕೇಳ್ತೀವಿ. ಹಿಂಗೂ ಅನೇಕ ಪುರಾಣಗಳಲ್ಲಿ ಈ ದಶಾವತಾರಗಳ ವರ್ಣನೆ ಭಾಳ ಚಂದದ. ಅದರೊಳಗ ನಿಮಗೆ ಹೇಳ್ಬೇಕಂದ್ರ ಒಂದನೇ ಅವತಾರ ಏನಿತ್ತು ಅದನ್ನ ಶ್ರೀಹರಿ ಇದ್ದಾವ ಮತ್ಸ್ಯ ಅವತಾರ ಆಗಿ, ಅಂದ್ರ ಆ ದಶಾವತಾರದ ಬಗ್ಗೆ ಒಂದು ಶ್ಲೋಕದ ಏನಂದ್ರ, ಮತ್ಸ್ಯ ಕೂರ್ಮೋ ವರಾಹಶ್ಚ ನಾರಸಿಂಹಶ್ಚ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧ ಕಲ್ಕೈಶ್ಚ ವೇ ನಮಃ ಅಂಥೇಳಿ ಒಂದು ಶ್ಲೋಕನೂ ಅದ. ಅಂದ್ರ ವಿಷ್ಣು ಇದ್ದಾವ ತನ್ನ ಮೊದಲನೇ ಅವತಾರವಾದಂಥ ಮತ್ಸ್ಯಾವತಾರದಲ್ಲಿ ಒಂದು ದೊಡ್ಡದಾದ ಮೀನಿನ ಅವತಾರ ತಗೊಂಡ ಮೀನಿನ ರೂಪದೊಳಗ ಬಂದ. ಅಂದ್ರ ಏನಾತಂದ್ರ ಪ್ರಳಯ ಆಗ್ಲಿಕತ್ತಿತ್ತಲ್ಲ, ಆ ಪ್ರಳಯದ ಕಾಲದಾಗ ಶ್ರೀ ವಿಷ್ಣು ಇದ್ದಾವ ಏನ್ ಮಾಡ್ದಂದ್ರ ದೊಡ್ಡದೊಂದು ಬಂಗಾರದ ಮೀನಿನ ಅವತಾರ ತಗೊಂಡ ಈ ಪ್ರಕೃತಿಯನ್ನ, ಅಂದ್ರ ಎಲ್ಲ ತರಹದ ಪ್ರಕೃತಿಯನ್ನ ಮತ್ತು ಸಪ್ತರ್ಷಿ ದಂಪತಿಗಳನ್ನ ಮತ್ತ ಹಿಂಗ ಇನ್ನೂ ಅನೇಕ ಮಹತ್ವವಾದಂಥ ವಸ್ತುಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಅಂಥೇಳಿ ಅವ ಮತ್ಸ್ಯಾವತಾರ ತಗೊಂಡು ಆ ಟೈಮ್ನ್ಯಾಗ ಸಂರಕ್ಷಣೆ ಮಾಡಿದ ಮತ್ತ ಮುಂದಿನ ಯುಗವನ್ನ ಪ್ರಾರಂಭ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟ ಅಂಥೇಳಿ ಮೊದಲನೇ ಅವತಾರದಾಗ ವರ್ಣನೆ ಅದ. ಇನ್ನು ಎರಡನೇ ಅವತಾರದಾಗ ಏನಾತಂದ್ರ ವಿಷ್ಣು ಇದ್ದಾವ ಕೂರ್ಮಾವತಾರ ತಗೊಂಡ. ಕೂರ್ಮ ಅಂದ್ರ ಆಮಿ. ಯಾವಾಗ ರಾಕ್ಷಸರು ಮತ್ತು ದೇವತೆಗಳು ಅಮೃತ ಸಲುವಾಗಿ, ಅಮೃತ ಪಡ್ಕೋಬೇಕು ಅನ್ನೋ ಸಲುವಾಗಿ ಕ್ಷೀರಸಾಗರವನ್ನ ಏನ್ ಮಾಡ್ಲತ್ತಿದ್ರು ಮಂಥನ ಮಾಡ್ಲತ್ತಿದ್ರು, ಕಡಿಲ್ಕತ್ತಿದ್ರು. ಏನಂದ್ರ ಮಂದಾರ ಪರ್ವತನ್ನ ತಗೊಂಡು ಬಂದು ಆ ಕ್ಷೀರಸಾಗರದಾಗ ಹಾಕಿ ವಾಸುಕಿನ್ನ ಹಗ್ಗ ಮಾಡಿ ಒಂದ್ ಕಡೆ ರಾಕ್ಷಸರು ಒಂದ್ ಕಡೆ ದೇವತೆಗಳು ಇಬ್ರು ಕೂಡಿ ಸಮುದ್ರ ಮಂಥನ ಮಾಡ್ತಾ ಇದ್ರು. ಯಾಕಂದ್ರ ಅಮೃತವನ್ನ ತಗೊಳೋದಿತ್ತು ಅವ್ರಿಗೆ. ಹಿಂಗಾಗಿ ಆ ಟೈಮ್ನಾಗ ಏನಾತಂತಂದ್ರ ಆ ಮಂದಾರ ಪರ್ವತ ಏನಿತ್ತು ಅದು ಸಮುದ್ರದಾಗ ಮುಳುಗ್ಲಿಕತ್ತು. ಆಗ ವಿಷ್ಣು ಇದ್ದಾವ ಬೃಹತ್ತಾದ ಅಂದ್ರ ಅತೀ ಭಯಂಕರವಾದಂತ ಒಂದು ಆಮೆಯ ರೂಪ ತಗೊಂಡು ಆ ಮಂದಾರ ಪರ್ವತದ ತಳದಾಗ ಹೋಗಿ ಅದಕ್ಕ ತನ್ನ ಬೆನ್ನನ್ನು ಕೊಟ್ಟು ಸ್ಥಿರವಾಗಿ ನಿಲ್ಲು ಹಂಗ ಮಾಡಿದ. ಮತ್ತ ಅದರಿಂದ ಮುಂದ ಏನಾತಂತಂದ್ರ ಸಮುದ್ರ ಮಂಥನ ಮಾಡಿದ್ರು. ಆಮೇಲೆ ಏನಾಯ್ತಂದ್ರ ಅಮೃತ ಬಂತು, ಅದಲ್ದನ ಅನೇಕ ವಸ್ತುಗಳನ್ನು ಬಂದು. ಹಿಂಗಾಗಿ ಎರಡನೇ ಅವತಾರದಾಗ ಅವ ವಿಷ್ಣು ಇದ್ದಾವ ಕೂರ್ಮಾವತಾರ ತಗೊಂಡ. ಇನ್ನ ಮುಂದ ವರಾಹತಾರ, ಮೂರನೇ ಅವತಾರ ಒಂದು ವರಾಹ ಅವತಾರಲ್ಲ, ಆವಾಗ ಏನ್ ಮಾಡ್ದ ಅಂದ್ರ ಹಿರಣ್ಯಾಕ್ಷ ಏನಿದ್ದಂದ್ರ ಭೂಮಿಯನ್ನ ಒಯ್ದು ಸಮುದ್ರ ತಳದಾಗ ಮುಚ್ಚಿಟ್ಟಿದ್ದ. ಆಗ ಇಡೀ ನಮ್ಮ ಭೂಮಂಡಲದ ಅಂದ್ರ ನಮ್ಮ ಗ್ರಹಗಳ ಚಲನವಲನ ಎಲ್ಲ ಬೇರೆ ಬೇರೆ ಆಗ್ಲಿಕತ್ತಾಗ ವಿಷ್ಣು ಇದ್ದಾವ ವರಾಹ ಅವತಾರ ತಗೊಂಡ ಹೋಗಿ ಹಿರಣ್ಯಾಕ್ಷನ್ನ ಸಂಹಾರ ಮಾಡಿ ಭೂಮಿಯನ್ನ ತನ್ನ ಕೋರೆ ಹಲ್ಲಿನಿಂದ ಎತ್ತಿ ತಗೊಂಡು ಬಂದು ಆ ಭೂಮಿಯನ್ನ ಯಾವ ಸ್ಥಳದಲ್ಲಿ ಮೊದಲಿತ್ತು ಆ ಸ್ಥಳಕ್ಕೆ ಬಂದ ಪ್ರತಿಷ್ಠಾಪನೆ ಮಾಡಿದ. ಹಿಂಗ ಆಗ ವರಾಹ ಅವತಾರ ತಗೊಂಡ ಹಿರಣ್ಯಾಕ್ಷನ್ನ ಸಂಹಾರ ಮಾಡಿ ನಮ್ಮ ಭೂಮಿಯನ್ನ ಉಳಿಸಿದ ಮತ್ತು ಸರಿಯಾದ ಸ್ಥಳದಲ್ಲಿ ತಂದಿಟ್ಟ. ನಾಲ್ಕನೇ ಅವತಾರದಾಗ ಶ್ರೀ ವಿಷ್ಣು ಇದ್ದಾವ ಏನ್ ಮಾಡ್ದ ಅಂದ್ರ ನರಸಿಂಹನ ಅವತಾರ ತಗೊಂಡ. ಅಂದ್ರ ಹಿರಣ್ಯ ಕಶ್ಯಪನ್ನ ವಧ ಮಾಡ್ಲಿಕ್ಕೆ ಈ ರೀತಿ ಅವತಾರ ತಗೊಳ್ಳೋದು ಅಗದಿ ಅವಶ್ಯ ಆಗಿತ್ತು ಅಂತ ಹೇಳಿ ತಾ ಏನ್ ಮಾಡ್ದ ಅಂದ್ರ ತನ್ನ ಭಕ್ತನ ಸಂರಕ್ಷಣೆಗಾಗಿ, ಅಂದ್ರ ಅವನ ಭಕ್ತೇನಿದ್ದ ಪ್ರಹ್ಲಾದ, ಅವನ ಸಂರಕ್ಷಣೆಗಾಗಿ ನರಸಿಂಹನಾಗಿ ಅತೀ ಭಯಂಕರವಾದಂತ ಅಂದ್ರ ಸಿಂಹದ ಮುಖ ಮತ್ತು ಮನುಷ್ಯನ ದೇಹ ಮತ್ತು ಎಲ್ಲ ಉಗುರುಗಳು, ಉದ್ದುದ್ದ ಉಗುರುಗಳು, ಆ ರೀತಿ ಆ ಹಿರಣ್ಯಕಶ್ಯಪನ ಸಂಹಾರಕ್ಕಾಗಿ ಏನ್ ಮಾಡ್ದ ಅಂದ್ರ ಭಯಂಕರವಾದ ನರಸಿಂಹ ಅವತಾರ ತಗೊಂಡ. ವಿಷ್ಣು ಇದ್ದಾವ ಐದನೇ ಅವತಾರದಾಗ ವಾಮನನಾಗಿ ಬಂದ. ಅಂದ್ರ ಬಲಿ ಚಕ್ರವರ್ತಿ ಏನಿದ್ದ ಅವಾಗ ಭಯಂಕರ ಅಹಂಕಾರ ಬಂದಿತ್ತು, ನನ್ನಿಂದನೇ ಎಲ್ಲ ನಡೆದದ, ನಾನಿಲ್ದ ಏನೂ ಸಾಧ್ಯ ಇಲ್ಲ ಅಂದಂತ ಬಂದದ್ದಕ್ಕ ಅವನ ಅಹಂಕಾರ ಮುರಿಲಿಕ್ಕೆ ಅವನ ಸಂಹಾರ ಮಾಡ್ಲಿಕ್ಕೆ ಅಂತ ಹೇಳಿ ಏನ್ ಮಾಡ್ದ ಅಂದ್ರ ಅತೀ ಸಣ್ಣ ಒಂದು ವಟುವಾಗಿ, ಅಂದ್ರ ಸಾದಾ ಅಗದಿ ಚಿಕ್ಕ ಒಂದು ಹುಡುಗ, ವಟು ಅಂತಂದ್ರ ಬ್ರಹ್ಮಚಾರಿ, ಅಂದ್ರ ಭಿಕ್ಷೆ ಬೇಟ ಆಡ್ಕೊಂಡು ಅಡ್ಡಾಡ್ತಿರ್ತಾರಲ್ಲ ಅಂತ ಒಂದು ಚಿಕ್ಕ ಮೂರ್ತಿಯಾಗಿ ಬಂದು ಆ ಏನು ಚಕ್ರವರ್ತಿ ಇದ್ದ ಬಲಿ ಚಕ್ರವರ್ತಿ ಅವನಿಂದ 3 ಪಾದಗಳ ದಾನ ಕೇಳ್ದ. ಮತ್ತ ಆ ದಾನದ ಪ್ರಕಾರ ಒಂದು ಕಾಲನ್ನ ಭೂಮಿ ಮೇಲಿಟ್ಟ, ಇನ್ನೊಂದು ಕಾಲನ್ನ ಆಕಾಶದ ಮೇಲಿಟ್ಟ, ಎರಡು ತುಂಬಿಬಿಟ್ಟು ಮೂರನೇ ಕಾಲು ಎಲ್ಲಿಡ್ಲಿ ಅಂತ ಹೇಳ ಬಲಿ ಚಕ್ರವರ್ತಿನ ಕೇಳಿದಾಗ ಬಲಿ ಚಕ್ರವರ್ತಿ ತನ್ನ ತಲೆ ಮೇಲಿಡು ಅಂತ ಹೇಳ್ದ. ಆವಾಗ ಅವನ ತಲೆ ಮೇಲಿಟ್ಟು ಅವನನ್ನ ಪಾತಾಳಕ್ಕೆ ತಳ್ಳಿ ಆ ಬಲಿ ಚಕ್ರವರ್ತಿಯ ಉದ್ಧಾರ ಮಾಡಿದ. ಹಿಂಗ 5ನೇ ಅವತಾರದಾಗ ವಾಮನನಾದ. ಇನ್ನ 6ನೇ ಅವತಾರದಾಗ ಶ್ರೀ ವಿಷ್ಣು ಇದ್ದಾವ ಪರಶುರಾಮನಾದ. ಜನ್ಮದಿಂದ ಬ್ರಾಹ್ಮಣನಾಗಿದ್ರು ಸಹಿತ ಶಕ್ತಿಯಿಂದ ಕ್ಷತ್ರಿಯನಾಗಿದ್ದ. ಮತ್ತ ಅದಲ್ದನ ಭಯಂಕರವಾದಂತ ಉಪಟಳ ಕೊಡುವಂತ ಅನೇಕ ಕ್ಷತ್ರಿಯರನ್ನ ಈ ಅವತಾರದಲ್ಲಿ ಸಂಹಾರ ಮಾಡಿದ. ಮುಂದ ತಪಸ್ವಿಯಾದ. ಮುಂದ 7ನೇ ಅವತಾರ ರಾಮನಾಗಿ ಹುಟ್ಟಿದ, ಅಯೋಧ್ಯೆ ರಾಜನಾದ, ಮರ್ಯಾದ ಪುರುಷೋತ್ತಮನಾದ. ಮತ್ತ ಅದಲ್ದನ ಯಾವಾಗಲೂ ಧರ್ಮದ ದಾರಿಯಲ್ಲೇ ನಡೆದ ಮತ್ತು ರಾವಣನ ಸಂಹಾರ ಮಾಡಿದ. ಇನ್ನು ತನ್ನ 8ನೇ ಅವತಾರದಲ್ಲಿ ಶ್ರೀ ವಿಷ್ಣು ಇದ್ದಾವ ಶ್ರೀಕೃಷ್ಣನಾಗಿ ಹುಟ್ಟಿದ. ಬಾಲ್ಯದಾಗ ಅನೇಕ ಕೀಟಲೆ ಅಲ್ಲದ ಅನೇಕ ಲೀಲೆಗಳನ್ನು ಸಹ ಮಾಡಿದ. ಮುಂದ ರಾಧೆಯಲ್ಲಿ ಪ್ರೀತಿ ಹೊಂದವನಾಗಿದ್ದ. ಅಲ್ದನ ತನ್ನ ಮಾವ ಕಂಸನನ್ನ ಸಂಹಾರ ಮಾಡಿದ. ಮುಂದ ಕುರುಕ್ಷೇತ್ರದ ಯುದ್ಧದ ಪ್ರಾರಂಭದ ಸಮಯದಾಗ ಅರ್ಜುನಗ ಗೀತೋಪದೇಶ ಮಾಡಿದ. ಮುಂದ 9ನೇ ಅವತಾರದಾಗ ಬುದ್ಧನಾಗಿ ತಾರಕಾಸುರನ ಮಕ್ಕಳಾದಂಥ ಮಾಲಿ, ಸುಮಾಲಿ, ವಿದ್ಯುನ್ಮಾಲಿ ಅನ್ನುವಂಥವ್ರನ್ನ ಸಂಹಾರ ಮಾಡಿದ. ಮತ್ತಲ್ದನ ಉತ್ಸಾಹ, ಅಹಿಂಸೆ ಮತ್ತು ಶಾಂತಿಯನ್ನ ಜಗತ್ತಿಗೆ ಸಾರಿ ಸಾರಿ ಹೇಳಿದ. ಇನ್ನ 10ನೇ ಅವತಾರ ಏನಂದ್ರ ಕಲ್ಕಿ. ವಿಷ್ಣು ಇದ್ದಾವ ಮುಂದ ದೊಡ್ಡದಾದಂಥ ಕುದುರೆ ಏರಿ ಕಲ್ಕಿಯಾಗಿ ಕಲಿಯುಗದ ಅಂತ್ಯದ ಟೈಮ್ನ್ಯಾಗ ಬರ್ತಾನ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಿಗೂ ಅದ. ಹಿಂಗ ವಿಷ್ಣು ಇದ್ದಾವ ನಮ್ಮ ಎಲ್ಲ ಮನುಕುಲದಲ್ಲಿಯ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನ ಸ್ಥಾಪನೆ ಮಾಡುವುದು ಮತ್ತು ದುಷ್ಟ ಸಂಹಾರ ಮಾಡೋದು. ಮತ್ತಲ್ದನ ಮುಂದ ಕಲ್ಕಿಯ ಅವತಾರದ ನಂತರ ಮತ್ತ ಈ ಜಗತ್ತ ಪುನರಾರಂಭ ಆಗ್ತದ ಅನ್ನುವಂಥ ನಂಬಿಕೆ ಕೂಡ ಇಲ್ಲಿ ಇಡೀ ಜಗತ್ತಿನಾಗ ಎಲ್ಲರೊಳ್ಳಿ ಅದ. ಇನ್ನ ವಿಷ್ಣು ಇದ್ದಾವ ಈ ಬರೀ ದಶಾವತಾರಗಳಲ್ಲದ ಶ್ರೀಹರಿ ಇದ್ದಾವ ಧರ್ಮ ರಕ್ಷಣೆಗಾಗಿ ಇನ್ನೂ ಅನೇಕ ಅವತಾರಗಳನ್ನು ಎತ್ತ್ಯಾನ. ಅಂದ್ರ ಅನ್ಯಾಯ ತಡಿಲಿಕ್ಕೆ ಮತ್ತ ಧರ್ಮ ಸಂರಕ್ಷಣೆಗಾಗಿನ ಬಂದಿರುವನು ಅನ್ನುವಂಥ ಅನೇಕ ಅವತಾರಗಳವ. ಉದಾಹರಣೆಗಾಗಿ ಹೇಳ್ಬೇಕಂದ್ರ ಹಯಗ್ರೀವ ಅವತಾರ ಅಂದ್ರ ಕುದುರೆಯ ಮುಖ, ಮನುಷ್ಯನ ದೇಹ. ಏನಂತಂದ್ರ ಒಬ್ಬ ರಾಕ್ಷಸ ಇದ್ದಾವ ಎಲ್ಲಾ ವೇದಗಳನ್ನ ಕದ್ಕೊಂಡು ಹೋಗಿದ್ದ ಅಂತ ಹೇಳಿ ಹೋಗಿ ಆ ರಾಕ್ಷಸನ್ನ ಸಂಹಾರ ಮಾಡಿ ಅವನ್ನೆಲ್ಲ ತಗೊಂಡ್ ಬಂದ. ಇನ್ನೊಂದು ಹೇಳ್ಬೇಕಂದ್ರ ಮೋಹಿನಿ ಅವತಾರ ಅಂದ್ರ ಏನು ಸಮುದ್ರ ಮಂಥನ ಮಾಡ್ಲಿಕತ್ತಿದ್ರು ರಾಕ್ಷಸರು ಮತ್ತು ದೇವತೆಗಳು. ಆ ಟೈಮ್ನ್ಯಾಗ ಬಂದಂತ ಅಮೃತ ಬರೇ ದೇವತೆಗಳಿಗೆ ಮಾತ್ರ ದಕ್ಕಲಿ ಅಂತ ಹೇಳಿ ಶ್ರೀಹರಿ ಅಂದ್ರೆ ನಮ್ಮ ವಿಷ್ಣು ಇದ್ದಾವ ಮೋಹಿನಿಯ ರೂಪ ತಗೊಂಡ ಬರೀ ದೇವತೆಗಳಿಗೆ ಅಮೃತವನ್ನು ಹಂಚಿದ. ವಿಷ್ಣು ಇದ್ದಾವ ಹಂಸನಾಗಿ ಸಹ ಅವತಾರ ತಗೊಂಡಾನ. ಅದಲ್ದನ ನಾರದನಾಗಿ ತನ್ನ ಭಕ್ತನಿಗಾಗಿಯೇ ಅನೇಕ ವಿಷಯಗಳಿಗೆ ಕಾರಣನಾದ. ಮುಂದ ದತ್ತಾತ್ರೇಯನಾಗಿ ತ್ರಿಮೂರ್ತಿಗಳು ಅವತಾರ ತಗೊಂಡ್ರು ಮತ್ತು ನರನಾರಾಯಣನಾಗಿ ಧರ್ಮದ ಸಂರಕ್ಷಣೆಯನ್ನ, ಅಹಿಂಸೆಯನ್ನ ಕಲಿಸಿದ. ಮತ್ತು ಕಪಿಲನಾಗಿ ಸಹ ಅವತಾರ ತಗೊಂಡಾನ. ಮುಂದ ವ್ಯಾಸನಾಗಿ ಅವತರಿಸಿ ಮಹಾಭಾರತವನ್ನು ಬರೆದವ ವಿಷ್ಣು ಅಂತಾನೆ ಹೇಳ್ತಾರ. ಹಿಂಗ ಇನ್ನೂ ಒಂದು ಹೇಳ್ಬೇಕಂತಂದ್ರ ನಮ್ಮ ವಿಠಲನಾಗಿ ಪಂಡ್ರಾಪುರದಾಗಿರುವಂತ ವಿಠಲನಿದ್ದಾನ, ಆ ವಿಠಲನಾಗಿ ವಿಷ್ಣು ಇದ್ದಾವ ಸಂತರನ್ನ ಕಲೆ ಹಾಕಿದ. ಹಿಂಗ ಇನ್ನೂ ಅನೇಕ ಅವತಾರಗಳು ಸಂಭವಿಸ್ಯಾವ. ಅದರಾಗ ಕೆಲವೊಂದು ಉದಾಹರಣೆಗಳನ್ನ ನಾನು ನಿಮಗೆ ಹೇಳಿದೆ. ಈ ಎಲ್ಲ ಅವತಾರಗಳು ಪೂರ್ಣವಾಗಿ ಅಥವಾ ಸಮಯದ ಬೇಡಿಕೆಗನುಗುಣವಾಗಿ ನಮ್ಮ ಧರ್ಮ ರಕ್ಷಣೆಗೋಸ್ಕರ ಸಂಭವಿಸಿದವು. ಅಂದ್ರ ವಿಷ್ಣು ಇದ್ದಾವ ಬರೀ ನಮ್ಮ ಧರ್ಮ ಸಂರಕ್ಷಣೆ ಮಾಡ್ಲಿಕ್ಕೆ ಬಂದಾವಂತೇನಲ್ಲ, ಅವ ಒಂದು ಆಧ್ಯಾತ್ಮಿಕ ಶಕ್ತಿ ಕೂಡ ಹೌದು. ಹಿಂಗ ದೇವಿ ಲಕ್ಷ್ಮಿ ಇದ್ದಾಗ ಸಹಿತ ಅನೇಕ ಅವತಾರಗಳಲ್ಲಿ ಈ ವಿಷ್ಣುವಿನ ಜೊತೆಗೆ ತಾನೂ ಭೂಮಿಯಲ್ಲಿ ಅವತಾರವನ್ನು ತಗೊಂಡ ವಿಷ್ಣುವಿನ ಸಹಾಯಕ್ಕಾಗಿ ಒಟ್ಟಿಗಾಗಿ ಬಂದಿದ್ರು ಅಂಥೇಳಿ ನಮ್ಮ ಸಾಮಾನ್ಯ ಮಾನವರು ಧರ್ಮದಿಂದ, ನ್ಯಾಯದಿಂದ, ಪ್ರೀತಿಯಿಂದ, ಕರುಣೆಯಿಂದ, ಧೈರ್ಯದಿಂದ ಬದುಕಬೇಕು ಅನ್ನೋಂಥ ವಿಷಯವನ್ನ ಈ ಎಲ್ಲ ಅವತಾರದಲ್ಲಿ ಶ್ರೀ ವಿಷ್ಣು ಇದ್ದಾವ ನಮಗ ತಿಳಿಸ್ಕೊಟ್ಟಾನ ಅಂತ ಹೇಳೇನ. ಏನದ ಅಂದ್ರ ಭಗವದ್ಗೀತೆ ಒಳಗ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಏನಂದ್ರ ಧರ್ಮಕ್ಕ ತೊಂದರೆ ಆದಾಗ, ಅಧರ್ಮದ ಕೊಡ ತುಂಬಿ ತುಳುಕುವಾಗ ನಾನು ಅವತಾರದಿಂದ ಅಧರ್ಮವನ್ನ ದೂರ ಮಾಡ್ಲಿಕ್ಕೆ ಅಂತ ಬರ್ತೇನಿ ಅಂತ ಹೇಳಿ ಶ್ರೀಕೃಷ್ಣ ಅಂದ್ರ ಶ್ರೀ ವಿಷ್ಣು ಇದ್ದಾವ ತನ್ನ ಕೃಷ್ಣನ ಅವತಾರದಾಗ ಅರ್ಜುನನಿಗೆ ಹೇಳ್ಯಾನ. ಮತ್ ಇನ್ನೂ ಒಂದು ಭಗವದ್ಗೀತೆ ಒಳಗೆ ಬರುವಂತ ಶ್ಲೋಕ ನಿಮಗೆ ಹೇಳ್ಬೇಕಂದ್ರ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅಂದ್ರ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಗ, ಅಂದ್ರ ನಮ್ಮೆಲ್ಲ ಸಾಮಾನ್ಯ ಮನುಷ್ಯರಿಗೆ ಅರ್ಜುನನ ಮುಖಾಂತರವಾಗಿ ಅಂದ್ರ ವಿಷ್ಣು ಇದ್ದಾವ ಏನ್ ಹೇಳ್ತಾನ ಅಂತಂದ್ರ, ನಾನು ಏನಂದ್ರ ಸಾಧುಗಳನ್ನ ಸಂರಕ್ಷಣೆ ಮಾಡ್ಲಿಕ್ಕೆ, ದುಷ್ಟರನ್ನ ನಾಶ ಮಾಡ್ಲಿಕ್ಕೆ, ಸದಾಚಾರವನ್ನ ಉಳಿಸ್ಲಿಕ್ಕೆ, ಧರ್ಮವನ್ನ ಪ್ರತಿಷ್ಠಾಪಿಸ್ಲಿಕ್ಕೆ ಅಂತ ಹೇಳಿ ಶ್ರೀ ವಿಷ್ಣು ಇದ್ದಾವ ನಮಗೆಲ್ಲರಿಗೂ ಸಾಮಾನ್ಯರಿಗೆ ಸಹಿತ ಇದನ್ನ ಅರ್ಜುನನ ಮುಖಾಂತರ ಹೇಳ್ಯಾನ. ನಮಸ್ಕಾರಗಳು. ಕಥೆಗಾರ್ತಿಯ ಕಥೆಯನ್ನು ಇವತ್ತು ಕೇಳಿದ್ರಲ್ಲ, ಈ ಕಥೆಗಾರ್ತಿಗೆ ನಿಮ್ಮ ಬೆಂಬಲ ಇರಲಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಕೊಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಬರೀರಿ, ಬೆಲ್ ಐಕಾನ್ ಒತ್ತಿರಿ. ಮತ್ತು ನಾವು ನೀವು ಮತ್ತೆ ಮುಂದಿನ ಕಥೆ ಒಳಗ ಭೇಟಿಯಾಗೋಣಂತ. ಧನ್ಯವಾದಗಳು.